قد عظمت فللأمجاد بانيها، ومن يسعى إلى العليا بما فيها، ويبني مجده جذلا فروح الفانيها، ليصبح همة تروي عن العليا مغاني، عن العليا مغانيها، لينسج للعلا قصصا لا ترويها، لينسج للعلا قصصا هنا أحد ترويها. الأمجاد قد عظمت فللأمجاد بانيها، قد عظمت فللأمجاد بانيها، ومن يسعى إلى العليا.
ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹು. ಆತ್ಮೀಯ ಚೈತನ್ಯವನ್ನು ಹುಡುಕಿ ಮತ್ತೊಮ್ಮೆ ಒಂದು ಪುಣ್ಯ ಜಿಯಾರತ್ ಯಾತ್ರೆ. ಅಲ್ಲಾಹು ಜಲ್ಲ ಜಲಾಲುಹು ಕಬೂಲ್ ಮಾಡಲಿ, ಆಮೀನ್. ರೈಟ್ ವೇ ಯೂಟ್ಯೂಬ್ ಚಾನಲ್ನ ಮತ್ತೊಂದು ಹೊಸ ವಿಡಿಯೋಗೆ ಪ್ರಿಯ ವೀಕ್ಷಕರಿಗೆ ಸ್ವಾಗತ. ಪ್ರಿಯ ವೀಕ್ಷಕರೇ, ನಮ್ಮ ಈ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನ್ ಒತ್ತಿ, ಲೈಕ್ ಮಾಡಿ, ಇತರರಿಗೆ ತಲುಪಿಸಿ. ಈ ಒಂದು ಚಾನಲ್ನ ಉನ್ನತಿಗಾಗಿ ಶ್ರಮಿಸಿ. ಅಲ್ಲಾಹು ಜಲ್ಲ ಜಲಾಲುಹು ಎಲ್ಲರಿಗೂ ಒಳಿತನ್ನು ನೀಡಿ ಅನುಗ್ರಹಿಸಲಿ, ಆಮೀನ್. ನನ್ನ ಪ್ರೀತಿಯ ವೀಕ್ಷಕರಿಗೆ ನಾನು ಇಂದು ಪರಿಚಯಿಸಲ್ಪಡುವ ಮಹಾತ್ಮರು ಪಾಂಡ್ಯರ ಕಾಲದ ಸೂಫಿ ವರ್ಯರು. ಪಾಂಡ್ಯರ ಕಾಲದ ಸೂಫಿಗಳು ಹಜರತ್ ಸೈಯದ್ ಖಾಜಾ ಸುಲ್ತಾನ್ ಅಲಾವುದ್ದೀನ್ ರಲಿಯಲ್ಲಾಹು ಅನ್ಹು ಮತ್ತು ಹಜರತ್ ಸೈಯದ್ ಖಾಜಾ ಸುಲ್ತಾನ್ ಶಂಸುದ್ದೀನ್ ರಲಿಯಲ್ಲಾಹು ಅನ್ಹು, ಗೋರಿಪಾಳಯಂ, ಮದುರೈ ಜಿಲ್ಲೆ, ತಮಿಳುನಾಡು. بسم الله الرحمن الرحيم. اللهم صل على سيدنا محمد وعلى آل سيدنا محمد وبارك وسلم عليه. ಗೊತ್ತುಗುರಿಯಿಲ್ಲದೆ ಅವ್ಯವಸ್ಥಿತವಾಗಿ ಮನಬಂದಂತೆ ಬದುಕುತ್ತಿದ್ದ ಜನಸಾಮಾನ್ಯರಿಗೆ ತಾತ್ಕಾಲಿಕ ಬದುಕಿನ ಪರಿಮಿತಿಯನ್ನು ಮನವರಿಕೆ ಮಾಡುವುದರ ಜೊತೆಗೆ ಅಲ್ಲಾಹನ ಪರಿಶುದ್ಧ ದೀನ್ ಮತ್ತು ದುನಿಯಾದ ಅಗತ್ಯತೆ ಮತ್ತು ಅನಿವಾರ್ಯತೆಯ ಬಗ್ಗೆ ಅರಿವು ಮೂಡಿಸುವ ಸಲುವಾಗಿ ಪರಿಶುದ್ಧ ಇಸ್ಲಾಮಿನ ಸಂದೇಶದೊಂದಿಗೆ ಜಗತ್ತಿನ ಮೂಲೆ ಮೂಲೆಗೂ ಸಂಚರಿಸಿ ಜನಸಾಮಾನ್ಯರಿಗೆ ಪರಿಚಯಿಸಿದ ಮಹನೀಯರಾಗಿದ್ದಾರೆ ಅಲ್ಲಾಹನ ಔಲಿಯಾಗಳು ಎಂಬುದು ನಮ್ಮೆಲ್ಲರಿಗೂ ಗೊತ್ತಿರುವ ಸಂಗತಿ.
ಹಾಗೆ ಇಸ್ಲಾಮಿನ ಸಂದೇಶವನ್ನು ಜನಸಾಮಾನ್ಯರಿಗೆ ಪರಿಚಯಿಸುವುದರೊಂದಿಗೆ ಅವರ ಕಷ್ಟ, ಸುಖ, ನೋವು, ನಲಿವುಗಳಿಗೂ ಸ್ಪಂದಿಸಿ ಸಾಂತ್ವನ ಹೇಳುತ್ತಾ ನೆಮ್ಮದಿಯಿಂದ ಬದುಕಲು ಅನುವು ಮಾಡಿಕೊಟ್ಟು ಎಲ್ಲರ ಗೌರವಾದರಗಳಿಗೂ ಪಾತ್ರರಾದ ಮಹನೀಯರಾಗಿದ್ದಾರೆ ಸಯ್ಯಿದ್ ಅಲಾವುದ್ದೀನ್ ವಲಿಯುಲ್ಲಾಹಿ ರಲಿಯಲ್ಲಾಹು ಅನ್ಹು ಮತ್ತು ಸಯ್ಯಿದ್ ಸುಲ್ತಾನ್ ಶಂಸುದ್ದೀನ್ ವಲಿಯುಲ್ಲಾಹಿ ರಲಿಯಲ್ಲಾಹು ಅನ್ಹು. ಮಧ್ಯ ಏಷ್ಯಾದ ಒಮಾನಿನಲ್ಲಿ ಹುಟ್ಟಿ ಬೆಳೆದ ಈ ಎರಡು ಮಹಾತ್ಮರು ಅಲ್ಲಾಹನ ಪರಿಶುದ್ಧ ದೀನ್ ದಅವಾ ನಡೆಸುವ ಸಲುವಾಗಿ ದಿನಗಟ್ಟಲೆ ಸಂಚರಿಸಿ ತಮಿಳುನಾಡಿನ ವೈಗೈ ನದಿ ತೀರದಲ್ಲಿರುವ ಪ್ರಾಚೀನ ನಗರಿಯಾದ ಮಧುರೈಗೆ ಆಗಮಿಸಿದರು. ಈ ಎರಡು ಮಹನೀಯರ ಸರಳ ಸಜ್ಜನಿಕೆ, ಪರೋಪಕಾರ, ಭೇದಭಾವವಿಲ್ಲದ ನಿಸ್ವಾರ್ಥ ಹೃದಯವಂತಿಕೆ ಮತ್ತು ಎಲ್ಲರನ್ನೂ ತಮ್ಮ ಒಡಹುಟ್ಟಿದವರಂತೆ ಕಾಣುತ್ತಾ ಎಲ್ಲರ ಕಷ್ಟ ಸುಖಗಳಿಗೂ ಸ್ಪಂದಿಸಿ ಸಹಕರಿಸುವುದನ್ನು ಕಂಡ ಜನಸಾಮಾನ್ಯರು ಪರಿಶುದ್ಧ ಇಸ್ಲಾಂ ಎಂಬುದು ಸೃಷ್ಟಿಕರ್ತನಾದ ಅಲ್ಲಾಹನ ದೀನ್ ಎಂಬುದು ಮನಗಂಡರು. ಮಾತ್ರವಲ್ಲ, ಮಾನವ ಜೀವನವೆನ್ನುವುದು ಹುಟ್ಟಿನಿಂದ ಸಾವಿನ ತನಕವಷ್ಟೇ ಇರುವ, ಅಂದರೆ ಇಹಲೋಕದ ಜೀವನಕ್ಕೆ ಮಾತ್ರ ಸಂಬಂಧಿಸಿದ ಸಂಗತಿಯಲ್ಲವೆಂದು, ಮರಣಾನಂತರ ಇಹಲೋಕದ ಆಗುಹೋಗುಗಳ ಬಗ್ಗೆ ಹಾಗೂ ಇಲ್ಲಿ ಅನುಭವಿಸಿದ ಕಷ್ಟ, ಸುಖ, ನೋವು, ನಲಿವು ಸೇರಿದಂತೆ ಪ್ರತಿಯೊಂದರ ಬಗೆಗೂ ಸೃಷ್ಟಿಕರ್ತನಿಗೆ ನೀಡಬೇಕೆಂದು, ಹಾಗಾಗಿ ನ್ಯಾಯ, ನೀತಿ, ಸತ್ಯ ಮತ್ತು ಧರ್ಮದ ಚೌಕಟ್ಟಿನಲ್ಲಿ ಬದುಕುವುದರೊಂದಿಗೆ ಮತ್ತೊಬ್ಬರಿಗೆ ಸಹಾಯ ಮಾಡುತ್ತಾ ಸಹಬಾಳ್ವೆ ನಡೆಸಬೇಕೆಂಬ ಸತ್ಯದ ಅರಿವಾದ ಜನತೆ ಸಾಲು ಸಾಲಾಗಿ ಇಸ್ಲಾಂ ಸ್ವೀಕರಿಸಿದರು. ಅಂದು ಮದುರೈಯನ್ನು ಪಾಂಡ್ಯರು ಆಳುತ್ತಿದ್ದ ಕಾಲಘಟ್ಟವಾಗಿತ್ತು. ಆಳರಸನಾದ ಸುಂದರ ಪಾಂಡ್ಯನು ಕುಷ್ಠರೋಗದಿಂದ ಬಳಲುತ್ತಿದ್ದನು. ನಾಡಿನ ಹೆಸರಾಂತ ವೈದ್ಯರೆಲ್ಲರೂ ರಾಜನನ್ನು ಪರೀಕ್ಷಿಸಿ ಚಿಕಿತ್ಸೆ ನೀಡಿದರೂ ಫಲಕಾರಿಯಾಗಿರಲಿಲ್ಲವಾದ್ದರಿಂದ ಆತ ಬಹಳ ದುಃಖದಿಂದ ದಿನ ಕಳೆಯುತ್ತಿದ್ದ. ಹಾಗಿರಲೊಂದು ದಿನ ಮಧುರೈನಲ್ಲಿ ಸೂಫಿಗಳಿಬ್ಬರು ಇರುವುದಾಗಿಯೂ ಅವರ ಪ್ರಾರ್ಥನೆಯಿಂದ ಹಲವರ ರೋಗ ರುಜಿನಗಳು ಗುಣಮುಖವಾಗಿರುವುದಾಗಿಯೂ ರಾಜನ ಅನಾರೋಗ್ಯದ ಬಗ್ಗೆ ಅವರು ಪ್ರಾರ್ಥಿಸಿದರೆ ರೋಗ ಗುಣಮುಖವಾಗಬಹುದೆಂದು ಹಿತೈಷಿಗಳು ರಾಜನಿಗೆ ಸಲಹೆ ನೀಡಿದರು.
ಆಗ ಆ ರಾಜನು ಆ ಮಹಾತ್ಮರನ್ನು ಅರಮನೆಗೆ ಆಹ್ವಾನಿಸಿ ತನ್ನ ಅನಾರೋಗ್ಯದ ಬಗ್ಗೆ ಹೇಳಿಕೊಂಡಾಗ ಆ ಮಹಾತ್ಮರು, ಅಲ್ಲಾಹನು ಮನುಷ್ಯನ ತಾಳ್ಮೆ ಮತ್ತು ಸಹನೆಯನ್ನು ಪರೀಕ್ಷಿಸುವ ಸಲುವಾಗಿ ಕಷ್ಟ, ಸುಖ, ನೋವು, ನಲಿವು, ರೋಗ ರುಜಿನಗಳನ್ನು ಕೊಡುತ್ತಾನೆ. ಕೊನೆಗೆ ಅವನೇ ಅದಕ್ಕೆ ಪರಿಹಾರವನ್ನು ಒದಗಿಸುತ್ತಾನೆ. ಹಾಗಾಗಿ ತಾವು ಧೈರ್ಯದಿಂದಿರಿ ಎಂದು ರಾಜನಿಗೆ ಧೈರ್ಯ ತುಂಬಿ ಅವನ ಅನಾರೋಗ್ಯದ ಶಮನಕ್ಕಾಗಿ ಪ್ರಾರ್ಥಿಸಿದರು. ಹಲವು ವರ್ಷಗಳಿಂದ ನರಳುತ್ತಾ ಇನ್ನು ಈ ರೋಗದಿಂದ ಮುಕ್ತಿ ದೊರೆಯದೆಂದು ಭಾವಿಸಿದ್ದ ರಾಜನ ಅನಾರೋಗ್ಯ ದಿನಗಳಂತೆ ಶಮನವಾಗುತ್ತಾ ಕೊನೆಗೆ ರಾಜ ಸಂಪೂರ್ಣ ಗುಣಮುಖನಾದನು.
ಇದರಿಂದ ಆನಂದ ಪರವಶನಾದ ರಾಜ ಸುಂದರ ಪಾಂಡ್ಯನು 9 ಗ್ರಾಮವನ್ನು ಆ ಮಹಾನರಿಗೆ ದಾನ ಮಾಡಿದನು. ಈ ಕರಾಮತ್ತು ಕಣ್ಣಾರೆ ಕಂಡ ಹಲವರು ಇಸ್ಲಾಂ ಸ್ವೀಕರಿಸಿದರು. ತಮ್ಮ ಬದುಕಿನ ಕೊನೆಯ ತನಕವೂ ಮಧುರೈನಲ್ಲೇ ಇಬಾದತಿನೊಂದಿಗೆ ಜನಸೇವೆ ಮಾಡುತ್ತಾ ನೆಲೆಸಿದ್ದ ಆ ಮಹಾತ್ಮರು ಅಲ್ಲೇ ವಿಧಿವಶರಾದರು. ಪ್ರಾಚೀನ ನಗರಿಯಾದ ಮಧುರೈನ ಹಳೆ ಕಟ್ಟಡಗಳ ನಡುವಿರುವ ಪುರಾತನ ಮಸೀದಿಯಾದ ಗೋರಿಪಾಳಯಂ ಮಸೀದಿಯ ಸನಿಹದ ದರ್ಗಾ ಶರೀಫಿನಲ್ಲಿ ಈ ಮಹಾನರಿಬ್ಬರು ಅಂತ್ಯವಿಶ್ರಾಮ ಪಡೆಯುತ್ತಿದ್ದಾರೆ. ಎತ್ತರದ ಮಿನಾರಗಳು, ಬೃಹದಾಕಾರದ ಗುಮ್ಮಟ ಹಾಗೂ ಅದರ ಮೇಲ್ಭಾಗದಲ್ಲಿ ಕಿರೀಟವನ್ನು ಹೊಂದಿರುವ ಈ ದರ್ಗಾ ಶರೀಫ್ ಬಹಳ ವರ್ಣರಂಜಿತವಾಗಿದ್ದು ನೋಡುಗರ ಕಣ್ಮನ ತಣಿಸುತ್ತದೆ. ತಮಿಳುನಾಡಿನ ಪ್ರಮುಖ ಜಿಯಾರತ್ ಕೇಂದ್ರಗಳ ಪೈಕಿ ಗೋರಿಪಾಳಯಂ ದರ್ಗಾ ಶರೀಫ್ ಸಹ ಒಂದಾಗಿದ್ದು, ಇಲ್ಲಿ ಅಂತ್ಯವಿಶ್ರಾಮ ಪಡೆಯುತ್ತಿರುವ ಮಹಾತ್ಮರ ಬರಕತ್ತಿನಿಂದ ಸರ್ವಶಕ್ತನಾದ ಅಲ್ಲಾಹನು ನಮ್ಮೆಲ್ಲರಿಗೂ ಎಲ್ಲ ತರಹದ ಮಾರಕ ರೋಗಗಳಿಂದ ಸಂರಕ್ಷಣೆ ನೀಡಿ ಅನುಗ್ರಹಿಸಲಿ. ಆಮೀನ್. ಮತ್ತಷ್ಟು ಮಹಾತ್ಮರ ಮಕ್ಬರ ವಿಡಿಯೋ ನೋಡಲು ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಅಲ್ಲಾಹು ಎಲ್ಲರಿಗೂ ಒಳಿತನ್ನು ನೀಡಲಿ. ಆಮೀನ್. ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹು. ದುವಾ ವಸಿಯತ್ತಿನೊಂದಿಗೆ.